ರಾಜ್ಯವನ್ನ ವಿಶ್ವದ ಕ್ವಾಂಟಮ್ ಭೂಪಟದ ಕೇಂದ್ರವನ್ನಾಗಿಸುವ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ ಮಹತ್ವದ ತೀರ್ಮಾನ ಕೈಗೊಂಡಿದೆ. ಇದಕ್ಕಾಗಿ ಬೆಂಗಳೂರಿನ ಹೆಸರುಘಟ್ಟದಲ್ಲಿ ಆರು ಪಾಯಿಂಟ್ ಒಂದು ಏಳು ಎಕರೆ ವ್ಯಾಪ್ತಿಯಲ್ಲಿ ದೇಶದ ಮೊದಲ ಕ್ವಾಂಟಮ್ ಸಿಟಿ ಸ್ಥಾಪಿಸಲು ಬೆಂಗಳೂರು ಟೆಕ್ ಶೃಂಗಸಭೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಿರ್ಧರಿಸಿದ್ದು, ಇದು ದೇಶದ ಮೊದಲ ಕ್ವಾಂಟಮ್ ಸಿಟಿಯಾಗಲಿದೆ. ಕರ್ನಾಟಕ ಕ್ವಾಂಟಮ್ ಮಿಷನ್ ಅಡಿಯಲ್ಲಿ ರಾಜ್ಯವು ಸಾವಿರ ಕೋಟಿ ಹೂಡಿಕೆ ಮಾಡಲಿದ್ದು, ಈ ಕ್ವಾಂಟಮ್ ಸಿಟಿ ಅತ್ಯಾಧುನಿಕ ಸಂಶೋಧನಾ ಲ್ಯಾಬ್ಗಳು, quantum hardware park, cryogenic testing centre, quantum cloud ಕ್ಲಸ್ಟರ್ಗಳು ಮತ್ತು ಡೀಪ್ ಟೆಕ್ ಸ್ಟಾರ್ಟ್ಅಪ್ಗಳು ಒಳಗೊಂಡಿರಲಿದೆ. ಬೆಂಗಳೂರಿನಲ್ಲಿ ಸ್ಥಾಪಿಸಲು ಉದ್ದೇಶಿಸಲಾಗಿರುವ ಕ್ವಾಂಟಮ್ ಸುಪ್ರಮಸಿ ಸೆಂಟರ್ಗೆ ರಾಜ್ಯವು ಇತ್ತೀಚೆಗೆ ಸಾವಿರದ ನೂರ ಮೂವತ್ತಾರು ಕೋಟಿ ಹೂಡಿಕೆಯನ್ನ ಅನುಮೋದಿಸಿದೆ. ಕ್ವಾಂಟಮ್ ಸಿಟಿ ಮೂಲಕ ಎರಡ್ ಸಾವಿರದ ಮೂವತ್ತೈದರ ಒಳಗೆ ಇಪ್ಪತ್ತು ಯುಎಸ್ಡಿ ಬಿಲಿಯನ್ ಕ್ವಾಂಟಮ್ ಆರ್ಥಿಕತೆಯನ್ನ ನಿರ್ಮಿಸುವ ಗುರಿಯನ್ನ ಕರ್ನಾಟಕ ಹೊಂದಿದ್ದು, ಭವಿಷ್ಯದ ಕ್ವಾಂಟಮ್ ತಂತ್ರಜ್ಞಾನಗಳನ್ನ ನಿರ್ಮಿಸಿ ಜಾಗತಿಕ ಮಾರುಕಟ್ಟೆಗಳಿಗೆ ರಫ್ತು ಮಾಡಲು ತಯಾರಾಗುತ್ತಿದೆ. ಭವಿಷ್ಯದ ಕ್ವಾಂಟಮ್ ಕೇಂದ್ರವಾಗುತ್ತಿದೆ ಕರ್ನಾಟಕ. ಇದು ಕಾಂಗ್ರೆಸ್ ಗ್ಯಾರಂಟಿ.